S S L C ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Thought for the day: "An investment in knowledge pays the best interest." ಭಾಳ ಬ್ಯೂಟಿಫುಲ್ ಆದಂಥ ಕೋಟ್. ನಾವು ಜ್ಞಾನ ಪಡೆಯೋದಕ್ಕೋಸ್ಕರ ಏನು ಇನ್ವೆಸ್ಟ್ ಮಾಡ್ತಲ್ಲ, ಅದು ಪುಸ್ತಕ ಕೊಂಡ್ಕೊಳ್ಳೋದಕ್ಕೆ ಖರ್ಚು ಮಾಡುವಂಥ ಹಣ ಆಗಿರ್ಬೋದು, ಆ, ಓದೋಕ್ಕೋಸ್ಕರ ಆ, ವ್ಯಯಿಸುವಂಥ ಸಮಯ ಆಗಿರ್ಬೋದು. ಟೈಮು ಮತ್ತು ಮನಿ, ಹಣ ಮತ್ತು ಸಮಯ ಎರಡನ್ನೂ ಕೂಡ ನಾವು ನಾಲೆಜ್ಗೋಸ್ಕರ ಇನ್ವೆಸ್ಟ್ ಮಾಡಿದ್ರೆ ಅದು is the best interest. Interest ಅಂದ್ರೆ ಬಡ್ಡಿ. ನೀವೇನು ಇನ್ವೆಸ್ಟ್ ಮಾಡಿರ್ತೀರಿ, ಅದಕ್ಕೆ ಒಳ್ಳೆ ಬಡ್ಡಿ ಸಮೇತ ನಿಮಗೆ ಲಾಭ ಆಗ್ತದೆ. ಅದಕ್ಕೋಸ್ಕರ ಯಾವಾಗಲೂ ಜ್ಞಾನ ಸಂಪಾದನೆಗಾಗಿ ನಿಮ್ಮ ಸಮಯ ಮತ್ತು ಹಣವನ್ನು ವ್ಯಯಿಸಿದ್ರೆ ಖಂಡಿತವಾಗ್ಲೂ ಕೂಡ ನಿಮ್ಮ ಜೀವನದಲ್ಲಿ ಭಾಳ ಉನ್ನತ ಹುದ್ದೆಗೆ ಏರ್ತೀರಿ. ಹಾಗಾಗಿ ನಿಮ್ಮ ಸದಾ ಚಿಂತನೆ ನಾಲೆಜ್ ಪಡ್ಕೊಳ್ಳೋದಕ್ಕೋಸ್ಕರ, ಪ್ರತಿದಿನ ಪ್ರತಿ ಕ್ಷಣ ಕುತೂಹಲದಿಂದ ಎಲ್ಲ ವಿಷಯ ತಿಳ್ಕೊಳ್ಳೋಕ್ಕೋಸ್ಕರ ನೀವು ನಿಮ್ಮ ಸಮಯವನ್ನು ವ್ಯಯಿಸಿದ್ರೆ ಮುಂದೊಂದು ದಿನ ನೀವು ಖಂಡಿತವಾಗ್ಲೂ ಕೂಡ ಅತ್ಯುತ್ತಮವಾಗಿ ನಿಮ್ಮ ವ್ಯಕ್ತಿತ್ವವನ್ನು ರೂಪಿಸ್ಕೊತೀರಿ, ಉನ್ನತ ಹುದ್ದೆಗೆ ಏರ್ತೀರಿ ಅಂತ ಹೇಳ್ತಾ ಹೊಸ ಅಧ್ಯಾಯನ ಶುರು ಮಾಡ್ತಾ ಇದ್ದೀವಿ. ಈಗಾಗಲೇ ಅಧ್ಯಾಯ ಒಂದು ವಾಸ್ತವ ಸಂಖ್ಯೆಗಳು, ಅಧ್ಯಾಯ ಎರಡು ಬಹುಪದೋಕ್ತಿಗಳು, ಅಧ್ಯಾಯ ಮೂರು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, ಮೂರು ಅಧ್ಯಾಯಗಳ ಎಲ್ಲ ಅಭ್ಯಾಸಗಳ ಎಲ್ಲ ಸಮಸ್ಯೆಗಳನ್ನ ನಿಮಗೆ ಸುಲಭವಾಗಿ ಅರ್ಥವಾಗೋ ರೀತಿಯಲ್ಲಿ, ವಾರ್ಷಿಕ ಪರೀಕ್ಷೆಗೆ ಹೆಲ್ಪ್ ಆಗೋ ರೀತಿಯಲ್ಲಿ ಬಿಡಿಸಿದ್ವಿ. ಈಗ ನಾಲ್ಕನೇ ಅಧ್ಯಾಯ ಯಾವುದಂದ್ರೆ ವರ್ಗ ಸಮೀಕರಣಗಳು, ಕ್ವಾಡ್ರೆಟಿಕ್ ಇಕ್ವೇಷನ್ ಅಂತ ಕರಿತೀವಿ ನಾವು. ಈ ಒಂದು ಆ, ತರಗತಿಯಲ್ಲಿ ನಾವು ಈ ಆ, ವರ್ಗ ಸಮೀಕರಣಗಳ ಘಟಕದಲ್ಲಿ ಏನೆಲ್ಲ ನಾವು ಅಭ್ಯಾಸ ಮಾಡ್ತಾ ಇದ್ದೀವಿ, ಪರೀಕ್ಷಾ ದೃಷ್ಟಿಯಿಂದ ಈ ಅಭ್ಯಾಸವನ್ನ, ಈ ಅಧ್ಯಾಯನ ಹೆಂಗೆ ಸ್ಟಡಿ ಮಾಡಬೇಕು, ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಏನೆಲ್ಲ ಬದಲಾವಣೆಗಳಾಗಿದ್ದವು, ಯಾವ ಮೆಥಡನ್ನು ತೆಗೆದು ಹಾಕಿದಾರೆ, ಯಾವುದನ್ನು ಉಳಿಸ್ಕೊಂಡಿದ್ದಾರೆ, ಆ, ಪರೀಕ್ಷಾ ಪಾಯಿಂಟ್ ಆಫ್ ವ್ಯೂ ಒಳಗೆ ಇದಕ್ಕೆ ಎಷ್ಟು ನಾವು ಆದ್ಯತೆ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಈ ಅಧ್ಯಾಯದಲ್ಲಿ ಏನೆಲ್ಲ ಕಲಿತಾ ಇದೀವಿ ಅನ್ನೋದನ್ನ ನೋಡೋಣ. ಆ, ವರ್ಗ ಸಮೀಕರಣಗಳ ವ್ಯಾಖ್ಯೆ ಮತ್ತು ಉದಾಹರಣೆಯನ್ನ ಕಲಿತಾ ಇದೀವಿ. ಆ, ದತ್ತ ಸಮೀಕರಣ ವರ್ಗ ಸಮೀಕರಣ ಆಗೈತೆ ಇಲ್ಲ ಅನ್ನೋದನ್ನ ಪರೀಕ್ಷೆ ಮಾಡೋದು. ಅಭ್ಯಾಸ ಫೋರ್ ಪಾಯಿಂಟ್ ಒನ್ ಒಳಗೆ, ಎಕ್ಸಸೈಸ್ ಫೋರ್ ಪಾಯಿಂಟ್ ಒನ್ ಒಳಗೆ ಆ, ಕೊಟ್ಟಿರುವಂಥ ಸಮೀಕರಣ ಅದು ಕ್ವಾಡ್ರೆಟಿಕ್ ಇಕ್ವೇಶನ್ ಆಗೈತೆ ಇಲ್ಲೋ, ವರ್ಗ ಸಮೀಕರಣ ಆಗೈತೆ ಇಲ್ಲೋ ಪರೀಕ್ಷೆ ಮಾಡೋದು. ಇದು ಅಭ್ಯಾಸ four point one, exercise four point one. Next, ಅಪವರ್ತನ ವಿಧಾನದ ವರ್ಗ ಸಮೀಕರಣ ಬಿಡಿಸೋದು. ವರ್ಗ ಸಮೀಕರಣ ಬಿಡಿಸೋದಕ್ಕೆ ಒಂದು ಎರಡು ಮೂರು ಮೆಥಡ್ ಇದ್ದು ಲಾಸ್ಟ್ ಇಯರ್ ಟೆಕ್ಸ್ಟ್ ಬುಕ್ ಒಳಗಿದ್ದು. ಈ ಸರಿ ನೋಡಿ ಏನು ಬದಲಾವಣೆ ಆಗಿತ್ತಂದ್ರೆ, ವರ್ಗ ಸಮೀಕರಣ ಬಿಡಿಸುವಂಥ ಮೂರು ಮೆಥಡ್ ಏನಿದ್ವಲ್ಲ, ಅಪವರ್ತನ ವಿಧಾನ, ವರ್ಗ ಪೂರ್ಣಗೊಳಿಸುವ ವಿಧಾನ ಮತ್ತು ಸೂತ್ರದ ವಿಧಾನ. ಈ ಮೂರು ವಿಧಾನದೊಳಗ ಬಹು ಮುಖ್ಯವಾಗಿ ನಾವೇನು ಪಾಸಿಂಗ್ ಪ್ಯಾಕೇಜ್ ಅಂತ ಹೇಳ್ತೇವೆ, ಗ್ಯಾರಂಟಿ ಬೀಳೋ ಪ್ರಶ್ನೆ, ವರ್ಗ ಸಮೀಕರಣವನ್ನು ಸೂತ್ರದ ಸಹಾಯದಿಂದ ಬಿಡಿಸಿ. ಈ ಸರಿ ಸೂತ್ರದ ವಿಧಾನನೇ ಇಲ್ಲ. ಹಾಗಾಗಿ ಒಂದೇ ಒಂದು ಮೆಥಡ್ ಉಳಿಸ್ಕೊಂಡಿದ್ದಾರೆ. ಯಾವ್ದಂದ್ರೆ ಅಪವರ್ತನ ವಿಧಾನ. ಅಪವರ್ತನ ವಿಧಾನದಿಂದ ವರ್ಗ ಸಮೀಕರಣ ಬಿಡಿಸೋದು, ಅದನ್ನ ಕಲಿತಾ ಇದ್ದೇನೆ ನಾವು ಅಭ್ಯಾಸ ಫೋರ್ ಪಾಯಿಂಟ್ ಟೂ ಒಳಗೆ. ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ವಿವರಿಸೋದು. ವರ್ಗ ಸಮೀಕರಣ ಶೋಧಕದ ಬೆಲೆ ಸೊನ್ನೆಗಿಂತ ದೊಡ್ಡದಿದ್ದಾಗ ಏನಕ್ಕವು ಮೂಲಗಳು, ಸೊನ್ನೆಗೆ ಸಮ ಇದ್ದಾಗ, ಸೊನ್ನೆಗಿಂತ ಚಿಕ್ಕದಿದ್ದಾಗ ವರ್ಗ ಸಮೀಕರಣ ಮೂಲಗಳ ಸ್ವಭಾವ ಏನಿರ್ತೈತೆ ಅಂದ್ರೆ ವಿವೇಚನೆ ಮಾಡೋದು. ನೆಕ್ಸ್ಟ್ ವರ್ಗ ಸಮೀಕರಣದ ಅನ್ವಯಿಕ ಸಮಸ್ಯೆಗಳು, ವರ್ಗ ಸಮೀಕರಣ ರೂಪಕ್ಕೆ ಪರಿವರ್ತಿಸಬಹುದಾದ ಡೇ ಟು ಡೇ ಲೈಫಿನ ಸಮಸ್ಯೆಗಳು ಅಂಥವು ನಾವು ವರ್ಗ ಸಮೀಕರಣ ಕನ್ವರ್ಟ್ ಮಾಡಿ ಅದನ್ನು ಬಿಡಿಸ್ತೇವೆ. ಇಲ್ಲಿ ಪರೀಕ್ಷಾ ದೃಷ್ಟಿಯಿಂದ ಏನೆಲ್ಲ ಪ್ರಶ್ನೆ ಕೇಳ್ಬೋದು? ಒಂದ್ ಅಂಕದ ಒಂದು ಪ್ರಶ್ನೆ ಕೇಳ್ಬೋದು. ಒಂದ್ ಅಂಕದ ಪ್ರಶ್ನೆ, ಒಂದು ಸಮೀಕರಣ ಕೊಟ್ಟು ಇದು ವರ್ಗ ಸಮೀಕರಣ ಆಗೈತಿ ಇಲ್ಲ ಪರೀಕ್ಷೆ ಮಾಡ್ರಿ ಅಂತ ಹೇಳ್ಬೋದು. ಇದು ವರ್ಗ ಸಮೀಕರಣವಾಗಿದೆ ಪರೀಕ್ಷಿಸಿ ಅಂತ ಕೇಳ್ಬೋದು. ನೆಕ್ಸ್ಟ್ ಇನ್ನೊಂದು ಒಂದ್ ಅಂಕ ಸಮಸ್ಯೆ ಏನ್ ಕೇಳ್ಬೋದು? ಆ ಶೋಧಕದ ಬೆಲೆ ಸೊನ್ನೆಗೆ ಸಮ ಇದ್ದಾಗ ಮೂಲಗಳು ಏನಾಗಿರ್ತಾವು? ವಾಸ್ತವ ಮತ್ತು ಸಮ, ವಾಸ್ತವ ಮತ್ತು ಭಿನ್ನ, ಊಹಾ ಸಂಖ್ಯೆಗಳು, ಈ ತರ ಮೂರು ಆಯ್ಕೆಗಳಿರ್ತಾವ. ಇದರ ಮೇಲೆ ಕೇಳ್ಬೋದು. ನೆಕ್ಸ್ಟ್ ವರ್ಗ ಸಮೀಕರಣದ ಆದರ್ಶ ರೂಪ, ನೇರವಾಗಿ ವರ್ಗ ಸಮೀಕರಣದ ಆದರ್ಶ ರೂಪ ಬರೆಯೋದು ಕೇಳಬಹುದು, ಅಥವಾ ಅದನ್ನ ಒಂದು ಸಮೀಕರಣ ಕೊಟ್ಟು ವರ್ಗ ಸಮೀಕರಣ ಕನ್ವರ್ಟ್ ಮಾಡ್ರಿ, ಆದರ್ಶ ರೂಪ ಕನ್ವರ್ಟ್ ಮಾಡಿ ಅಂತ ಕೇಳ್ಬೋದು. ಈ ತರ ನಾವು ಈ ಅಭ್ಯಾಸ ಬಿಡಿಸುವ ಸಂದರ್ಭದಲ್ಲಿ ಯಾವ ಯಾವ ಸಮಸ್ಯೆನ ಎಷ್ಟೆಷ್ಟು ಅಂಕ ಕೇಳ್ತಾರೆ ಅಂತೇಳಿ ಸಾಂದರ್ಭಿಕವಾಗಿ ಹೇಳ್ತಾ ಹೋಗ್ತೇವೆ. ಸದ್ಯಕ್ಕೆ ಇಷ್ಟು ಗೊತ್ತಿಲ್ಲ. ಒಂದ್ ಅಂಕದ ಒಂದು ಪ್ರಶ್ನೆ ಇರ್ತೈತಿ, ಎರಡು ಅಂಕದ ಒಂದು ಪ್ರಶ್ನೆ ಬಹುತೇಕ ಇರ್ತೈತಿ. ಯಾಕಂದ್ರೆ ಲಾಸ್ಟ್ ಇಯರ್ ಸೂತ್ರದ ವಿಧಾನ ಕೇಳ್ತಿದ್ರಿ, ಈ ಸರಿ ವರ್ಗ ಸಮೀಕರಣ ಕೊಟ್ಟು ಅಪವರ್ತನ ವಿಧಾನದಿಂದ ಬಿಡಿಸಿ, ಇರೋದ ಒಂದು ಮೆಥಡ್ ಅಂದ್ರೆ ಅಪವರ್ತನ ವಿಧಾನದಿಂದ ಬಿಡಿಸಿ, ಎರಡು ಅಂಕಕ್ಕೆ ಒಂದು ಪ್ರಶ್ನೆ ಕೇಳ್ಬೋದು. ನೆಕ್ಸ್ಟ್ ಇಲ್ಲಿ ವರ್ಗ ಸಮೀಕರಣದ ಅನ್ವಯಿಕ ಸಮಸ್ಯೆಗಳೇನಿದಾವಲ್ಲ, ಇಲ್ಲಿ ಮೂಲಗಳ ಸ್ವಭಾವ ಮತ್ತು ಅಪವರ್ತನ ವಿಧಾನ, ಇವು ಎರಡರ ಮೇಲೆ ಎರಡು ಅಂಕದ ಒಂದು ಪ್ರಶ್ನೆ ಕೇಳ್ಬೋದು. ವರ್ಗ ಸಮೀಕರಣದ ಅನ್ವಯಿಕ ಸಮಸ್ಯೆಗಳು ಟೆಕ್ಸ್ಟ್ ಬುಕ್ನಾಗಿರೋ worked examples exercise four point three ಒಳಗೆ ಲಾಸ್ಟಿಗೆ ಏನಿದಾವಲ್ಲ ಅನ್ವಯಿಕ ಸಮಸ್ಯೆಗಳು, ಅದರ ಮೇಲೆ ಮೂರು ಅಂಕದ ಒಂದು ಪ್ರಶ್ನೆ ಕೇಳೋ ಸಾಧ್ಯತೆ ಐತಿ. ಒಟ್ಟಾರೆಯಾಗಿ ಮೂರು ಅಂಕ, ಎರಡು ಅಂಕ, ಐದು, ಒಂದು ಆರು, ಆರು ಅಂಕ. ಪರೀಕ್ಷಾ ದೃಷ್ಟಿಯಿಂದ ನಿಮ್ಗೆ ಎಂಬತ್ತಕ್ಕೆ ಆರು ಅಂಕ ಕೊಡುವಂಥ ಅಧ್ಯಾಯ ಇದು. ಹಾಗಾಗಿ ನೀವು ಎಂಬತ್ತಕ್ಕೆ ಎಂಬತ್ತು ಅಂಕ ತಗೋತೀರಂದ್ರೆ ಒಂದು ಅಂಕದ ಪ್ರಶ್ನೆಯನ್ನು ಕೂಡ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಇದಕ್ಕೆ ನಿಮಗೆ ಒಳ್ಳೆ ಕಾಂಟ್ರಿಬ್ಯೂಷನ್, ಒಳ್ಳೆ ಅಂಕ ತಂದು ಕೊಡುವಂಥ ಅಭ್ಯಾಸ ಭಾಳ ಈಸಿ ಕೂಡ ಐತೆ, ಅರ್ಥ ಮಾಡ್ಕೊಳ್ಳೋಕೆ ತುಂಬ ಸುಲಭ ಐತಿ. ಈಗಾಗಲೇ ನೀವು pair of linear equation in two variables ಕಲ್ತಿದ್ದೀರಿ, ಅದ್ರ ಬೇಸ್ ಮೇಲೆ ಪಾಲಿನಾಮಿಯಲ್ಸ್ ಬಹುಪದೋಕ್ತಿಗಳು ಕಲ್ತಿದ್ದೀರಿ. ಅದೆಲ್ಲ ನಾಲೆಜ್ ಬಳಸ್ಕೊಂಡು ಮಾಡೋದೈತಿ, ಭಾಳ ಸಿಂಪಲ್ ಐತಿ. ಒಂದೊಂದಾಗಿ ಚರ್ಚೆ ಮಾಡ್ತಾ ಹೋಗೋಣ. ಸಮೀಕರಣ ಡೆಫಿನೇಷನ್ ಹೋಗೋಕ್ಕಿಂತ ಪೂರ್ವದಲ್ಲಿ ಬಹುಪದೋಕ್ತಿಗಳ ಡೆಫಿನೇಷನ್ನ ನೆನಪು ಮಾಡ್ಕೊಳ್ಳೋಣ ನಾವು. ಆ, ಒಂದು ಬಹುಪದೋಕ್ತಿ ಅಂತ ಯಾವಾಗ ಕರಿತೇವೆ ನಾವು? ಋಣಾತ್ಮಕವಲ್ಲದ ಪೂರ್ಣಾಂಕ ಘಾತ ಸೂಚಿಯನ್ನು ಒಳಗೊಂಡ ಚರಾಕ್ಷರಗಳುಳ್ಳ ಬೀಜೋಕ್ತಿಗಳನ್ನು ನಾವು ಏನಂತ ಕರಿತೀವಿ? ಬಹುಪದೋಕ್ತಿ ಅಂತ ಕರಿತೀವಿ. ಈ ವರ್ಗ ಸಮೀಕರಣಗಳ ಬಗ್ಗೆ ಮೊದಲು ಅಧ್ಯಯನ ಶುರು ಮಾಡಿದವರು ಯಾರಂದ್ರೆ ಬ್ಯಾಬಿಲೋನಿಯನ್ನರು. ಒಬ್ಬ ಧರ್ಮದರ್ಶಿಯೊಬ್ಬರು ಪ್ರಾರ್ಥನಾ ಮಂದಿರ ಕಟ್ಟೋದಕ್ಕೆ ಆ, ಯಾವ ತರ ಥಿಂಕ್ ಮಾಡ್ತಾರಂದ್ರ ಮುನ್ನೂರು ಚದರ ಮೀಟರ್ ಇರುವಂತ ಒಂದು ಪ್ರಾರ್ಥನಾ ಮಂದಿರ ಕಟ್ಟಬೇಕಾಗೈತಿ. ಅದಕ್ಕೆ ಅವರು ಉದ್ದವು ಅಗಲದ ಎರಡರಷ್ಟಕ್ಕಿಂತ ಒಂದು ಮೀಟರ್ ಹೆಚ್ಚಿರಲಿ. ಆ ಥರ ಉದ್ದ ಅಗಲ ಎಕ್ಸ್ ಅಂತ ತಗೊಂಡ್ರೆ ನಾವು ಉದ್ದವು ಅಗಲಕ್ಕಿಂತ ಅಗಲದ ಎರಡರಷ್ಟಕ್ಕಿಂತ ಒಂದು ಮೀಟರ್ ಹೆಚ್ಚಿರಲಿ. ಒಟ್ಟು ಮುನ್ನೂರು ಚದರ ಮೀಟರ್ ಇರುವಂತ ನಾವು ಪ್ರಾರ್ಥನಾ ಮಂದಿರ ಕಟ್ಟಬೇಕಾಗೈತಿ. ಈ ಸಮಸ್ಯೆಗೆ ನಾವು ಯಾವ ತರ ಪರಿಹಾರ ಕಂಡುಹಿಡಿಯಬಹುದು? ಆ, ಇದು ಆಯತ ಆಗಿರೋದ್ರಿಂದ ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ. ಆ, ಉದ್ದ ಇಂಟು ಅಗಲ ಅಂದ್ರೆ two x plus one into x is equal to ಉದ್ದ ಇಂಟು ಅಗಲ ವಿಸ್ತೀರ್ಣ ಎಷ್ಟೈತೆ? ಮುನ್ನೂರು ಐತಿ. ಇದು two x into x two x square plus into x into one x plus ಮುನ್ನೂರು ಈ ಕಡೆ ತಗೊಂಡ್ರೆ ಮೈನಸ್ ಮುನ್ನೂರು. ಈ ಥರ ಒಂದು ವರ್ಗ ಸಮೀಕರಣ ಉಂಟಾಯಿತು. ಹಾಗಾಗಿ ಈ ಥರ ಡೇ ಟು ಡೇ ಲೈಫ್ಗೆ ವರ್ಗ ಸಮೀಕರಣದಿಂದ ಪರಿಹಾರ ಕಂಡುಹಿಡಿಯುವಂಥ ಪ್ರಯತ್ನವನ್ನು ಬ್ಯಾಬಿಲೋನಿಯನ್ನರು ಫಸ್ಟ್ ಪ್ರಯತ್ನ ಮಾಡಿದರು. ಬಟ್ ಇವನ್ನ ವರ್ಗ ಸಮೀಕರಣ ಬಿಡಿಸುವಂಥ ವಿಧಾನದ ಬಗ್ಗೆ ನಮ್ಮ ಪ್ರಾಚೀನ ಭಾರತೀಯರು ಕೂಡ ಬಹಳಷ್ಟು ಅಧ್ಯಯನ ಮಾಡಿದ್ದಾರೆ. ವಿಶೇಷವಾಗಿ ಬ್ರಹ್ಮಗುಪ್ತ ಮತ್ತು ಭಾಸ್ಕರಾಚಾರ್ಯ ಎರಡು, ಅವರಿಬ್ಬರು ಕೂಡ ಆ, ವರ್ಗ ಸಮೀಕರಣ ಶ್ರೀಧರ ಆಚಾರ್ಯರು ಅಂತ ಏನು ಹೇಳ್ತಾರೆ, ಶ್ರೀಧರನ ವಿಧಾನ ಅಂತ ಕರಿತೀವಿ. ಆ, ಪ್ರಾಚೀನ ಭಾರತೀಯ ಗಣಿತಜ್ಞರು ಕೂಡ ವರ್ಗ ಸಮೀಕರಣ ಬಿಡಿಸುವ ಹಂತಗಳ ಬಗ್ಗೆ ಸಾಕಷ್ಟು ಉಲ್ಲೇಖಗಳಿದ್ದಾವೆ. ಅಂದ್ರೆ ವರ್ಗ ಸಮೀಕರಣ ಅನ್ನುವಂಥ ಕಾನ್ಸೆಪ್ಟ್ಗೆ ಭಾರತೀಯ ಗಣಿತಜ್ಞರ ಕೊಡುಗೆ ಕೂಡ ಅಷ್ಟ ಕೊಡುಗೆ ಕೂಡ ಅಷ್ಟೇ ಅನುಪಮವಾದದ್ದು ಅನ್ನೋದನ್ನು ನಾವಿಲ್ಲಿ ಸ್ಮರಿಸ್ಬೋದು. ಈಗ ನೇರವಾಗಿ ನಾವು ವರ್ಗ ಸಮೀಕರಣ ಅಂದ್ರೆ ಏನು ಅನ್ನೋದನ್ನ ನೋಡೋಣ. ವರ್ಗ ಸಮೀಕರಣವನ್ನು ಹೆಂಗೆ ಡಿಫೈನ್ ಮಾಡ್ಬೋದು ನಾವು? A x square plus b x plus c equal to zero ರೂಪದ ಸಮೀಕರಣವನ್ನು ನಾವು ವರ್ಗ ಸಮೀಕರಣ ಅಂತ ಕರಿಬೋದು. ಇಲ್ಲಿ ಎ ಬಿ ಸಿಗಳು ವಾಸ್ತವ ಸಂಖ್ಯೆಗಳು, ಎಕ್ಸ್ ಅಂದ್ರೆ ಚರಾಕ್ಷರ. ಇಲ್ಲಿ a is not equal to zero ಆಗುತ್ತೆ. ಎ ಸೊನ್ನೆ ಆದ್ರೆ ಏನಾಗುತ್ತೆ? ಎ ಸೊನ್ನೆ ಆದ್ರೆ ಸೊನ್ನೆ into x square, this becomes zero. X ಘಾತಾಂಕ ಎರಡು ಹೋಗ್ಬಿಟ್ರೆ ಅದು ವರ್ಗ ಸಮೀಕರಣ ಆಗೋದಿಲ್ಲ. An equation of the form a x square plus b x plus c is equal to zero is called quadratic equation in variable x, where a, b, c are real numbers and a is not equal to zero. ಈ ಥರ ನಾವು ಡಿಫೈನ್ ಮಾಡ್ಬೋದು. ಆ, ಇನ್ನೂ ಸ್ಪಷ್ಟವಾಗಿ ವರ್ಗ ಸಮೀಕರಣ ಡೆಫಿನೇಷನ್ ಹೆಂಗೆ ಹೇಳ್ಬೋದು? ಚರಾಕ್ಷರದ ಗರಿಷ್ಠ ಘಾತಾಂಕ ಎರಡು ಆಗಿರುವ ಸಮೀಕರಣವನ್ನು ವರ್ಗ ಸಮೀಕರಣ ಅಂತ ಕರಿತೀವಿ ನಾವು. ಸಮೀಕರಣ ಅಂದ್ರೆ ಆ, ಆ ಸಮೀಕರಣದ ಒಂದು ಚರಾಕ್ಷರ ಇರ್ತೈತಿ, ಆ ಚರಾಕ್ಷರದ ಗರಿಷ್ಠ ಘಾತಾಂಕ ಎಷ್ಟಾಗಿರ್ಬೇಕು? ಎರಡಾಗಿರ್ಬೇಕು. ಹಂಗ ಚರಾಕ್ಷರದ ಗರಿಷ್ಠ ಘಾತಾಂಕ ಎರಡಾಗಿರುವಂಥ ಸಮೀಕರಣ ನಾವು ವರ್ಗ ಸಮೀಕರಣ. ವರ್ಗ ಅಂದ್ರೆ ಸ್ಕ್ವೇರ್ ಟೂ. ಚರಾಕ್ಷರದ ಗರಿಷ್ಠ ಘಾತಾಂಕ ಎರಡಾಗಿರೋ ಸಮೀಕರಣ ನಾವು ಆ, ವರ್ಗ ಸಮೀಕರಣ ಅಂತ ಕರಿತೀವಿ ಅಂತ ಸಿಂಪಲ್ ಆಗಿ ಹೇಳ್ಬೋದು. ಇಲ್ಲಿ ಕಂಡೀಷನ್ ಏನಂದ್ರೆ ಇಲ್ಲಿ ಎಕ್ಸ್ ಸ್ಕ್ವೇರ್ದ ಸಗುಣಕ ಮಾತ್ರ ಸೊನ್ನೆ ಆಗಿರಬಾರ್ದು, ಇದು ಬಹಳ ಇಂಪಾರ್ಟೆಂಟ್. ಎ ಬಿ ಸಿ ಅಂದ್ರೆ ಏನು? ವಾಸ್ತವ ಸಂಖ್ಯೆಗಳು. ನೆಕ್ಸ್ಟ್ ಎಕ್ಸ್ ಅಂದ್ರೆ ಚರಾಕ್ಷರ. ಈ ತರ ವರ್ಗ ಸಮೀಕರಣ ಆದರ್ಶ ರೂಪ ಏನು? ಆಲ್ರೆಡಿ ಗೊತ್ತಿದೆ, a x square plus b x plus c is equal to zero. ಬಹಳ ಇಂಪಾರ್ಟೆಂಟ್ ಇದೆ. ವರ್ಗ ಸಮೀಕರಣದ ಆದರ್ಶ ರೂಪ ಅಥವಾ ಸಾಮಾನ್ಯ ರೂಪ, ಸ್ಟ್ಯಾಂಡರ್ಡ್ ಫಾರ್ಮ್, ಪ್ರಮಾಣಿತ ರೂಪ ಅಂತಾನು ಕರಿಬೋದು. A x square plus b x plus c is equal to zero.
ಆ, ಆದರ್ಶ ರೂಪ ಕನ್ವರ್ಟ್ ಮಾಡೋದಂದ್ರೆ ಏನು? ಬಲಭಾಗವನ್ನು ಸೊನ್ನೆಗೆ ಸಮ ಮಾಡೋದು, ಚರಾಕ್ಷರಗಳ ಘಾತಾಂಕಗಳ ಇಳಿಕೆ ಕ್ರಮದ ಬರೆಯೋದು, ಇದು ಆದರ್ಶ ರೂಪ. ಈಗ ನಾವು ವರ್ಗ ಸಮೀಕರಣ ಅಂದ್ರೆ ಏನಂತ ಕಲ್ತ್ವಿ? ಒಂದು ಸಮೀಕರಣ, ಅದು ವರ್ಗ ಸಮೀಕರಣದ. ಆ ಸಮೀಕರಣದ ಒಂದು ಚರಾಕ್ಷರ ಇರ್ತೈತಿ. ಆ ಚರಾಕ್ಷರದ ಗರಿಷ್ಠ ಘಾತಾಂಕ ಎರಡಾಗಿರ್ತೈತಿ. ಆ, ಆಮೇಲೆ ವರ್ಗ ಸಮೀಕರಣ ಆದರ್ಶ ರೂಪ a square plus b x plus c is equal to zero. ಇಲ್ಲಿ ಎ ಮಾತ್ರ ಸೊನ್ನೆ ಆಗಿರೋದು. ಎ ಸೊನ್ನೆ ಅಂದ್ರೆ ಏನಕ್ಕೈತಿ? ಜೀರೋ ಇಂಟು ಎಕ್ಸ್ ಸ್ಕ್ವೇರ್, ಇದು ಜೀರೋ ಆಗಿಬಿಡ್ತೈತಿ. ಅಂದ್ರೆ ಚರಾಕ್ಷರದ ಗರಿಷ್ಠ ಘಾತಾಂಕ ಎರಡು ಹೋಗ್ಬಿಟ್ರೆ ಅದು ಕ್ವಾಡ್ರಾಟಿಕ್ ಇಕ್ವೇಶನ್ ಆಗೋದಿಲ್ಲ, ಜಸ್ಟ್ ಲೀನಿಯರ್ ಇಕ್ವೇಶನ್ ಆಕೈತಿ. ನೆಕ್ಸ್ಟ್ ನೇರವಾಗಿ ಅಭ್ಯಾಸ ಫೋರ್ ಪಾಯಿಂಟ್ ಒನ್ ಹೋಗೋಣ. ವರ್ಗ ಸಮೀಕರಣಕ್ಕೆ ಉದಾಹರಣೆ ಕೊಡೋದಾದ್ರೆ three x square plus two x plus five is equal to zero, five x square minus six x is equal to five, ten x square plus twenty x is equal to minus thirty five. ಮತ್ತು ಇನ್ನೂ ಹೆಂಗಿರ್ಬೋದು? Ten x square minus twenty is equal to zero. ಚರಾಕ್ಷರದ ಗರಿಷ್ಠ ಘಾತಾಂಕ ಎರಡು ಇರುವಂಥ ಪದ ಇರಲೇಬೇಕು. ಹಾಗಾಗಿ ಇಲ್ಲಿ ಎಕ್ಸ್ ಸ್ಕ್ವೇರ್ ಐತಿ, ಎಕ್ಸ್ ಇರಲೇಬೇಕಂತೇನಿಲ್ಲ. ಚರಾಕ್ಷರದ ಗರಿಷ್ಠ ಘಾತಾಂಕ ಎರಡು ಇರಲೇಬೇಕು. ಗರಿಷ್ಠ ಘಾತಾಂಕ ಎರಡು ಇರಬೇಕು. ಎಕ್ಸ್ ಘಾತಾಂಕ ಒಂದು ಇದ್ರೆ ನಡೀತೈತಿ, ಇಲ್ಲಾಂದ್ರೆ ನಡೀತೈತಿ. ಈ ಥರನೇ ಇರುತ್ತೆ. ಇಲ್ಲಿ ಕೆಲವೊಂದಿಷ್ಟು ಆದರ್ಶ ರೂಪದಾಗದವು, ಕೆಲವು ಆದರ್ಶ ರೂಪದಾಗ ಇಲ್ಲ. ಇವೆಲ್ಲವೂ ಕೂಡ ಆ ವರ್ಗ ಸಮೀಕರಣಕ್ಕೆ ಉದಾಹರಣೆಯಾಗಿ ನಾವು ಕೊಡ್ಬೋದು. ಅಭ್ಯಾಸ ಫೋರ್ ಪಾಯಿಂಟ್ ಒನ್, ಕೆಳಗಿನವುಗಳು ವರ್ಗ ಸಮೀಕರಣಗಳೇ ಎಂಬುದನ್ನು ಪರೀಕ್ಷಿಸಿ. ನೋಡಿದ ತಕ್ಷಣ ಹೇಳಕ್ ಬರೋದಿಲ್ಲ, ನಾವು ಸುಲಭೀಕರಿಸ್ಬೇಕು ಫಸ್ಟ್. ಇದು a plus b whole square ರೂಪದಾಗ ಐತಿ. ಹಿಂಗಿದ್ದ ನಾವು a square plus b square plus two a b. Two into a ಅಂದ್ರೆ ಎಕ್ಸ್, ಬಿ ಅಂದ್ರೆ ಒಂದು. Two into x two x, plus into minus minus, ಎರಡು ಮೂರಲೆ ಆರು. X square as it is, plus ಎರಡು ಅಂದರೆ ಎರಡು ಎಕ್ಸ್, ಒಂದು ಸ್ಕ್ವೇರ್ ಅಂದ್ರೆ ಒಂದು. ಆ, ಈ ಪ್ಲಸ್ ಟು ಎಕ್ಸ್ ಈ ಕಡೆ ತೊಗೊಂಬರಲು ಮೈನಸ್ ಟು ಎಕ್ಸ್ ಆಯ್ತು. ಮೈನಸ್ ಆರು ಈ ಕಡೆ ಬಂದ್ರೆ ಪ್ಲಸ್ ಆರು. ಬಲಗಡೆ ಏನು ಇಲ್ಲ ಅಂದ್ರೆ ಸೊನ್ನೆ ಉಳಿಯುತ್ತೆ. X square plus two x minus two x cancel ಆಯ್ತು. ಪ್ಲಸ್ ಒಂದು ಪ್ಲಸ್ ಆರು ಕೂಡಿಸಿದ್ರೆ ಪ್ಲಸ್ ಏಳು is equal to zero. ನೋಡ್ರಿ, ಇಲ್ಲಿ ಸುಲಭೀಕರಿಸಿದ ಮೇಲೆ ಕೂಡ ಚರಾಕ್ಷರದ ಗರಿಷ್ಠ ಘಾತಾಂಕ ಎರಡು ಉಳಿತಿಲ್ಲಿ. ಅಂದ್ರೆ ಇದು ವರ್ಗ ಸಮೀಕರಣವಾಗಿದೆ. ಪ್ರತಿಯೊಂದು ಈ ತರ ಸುಲಭೀಕರಿಸಿ ಸುಲಭೀಕರಿಸಿ ಆದ್ಮೇಲೆ ಕೂಡ ಚರಾಕ್ಷರದ ಗರಿಷ್ಠ ಘಾತಾಂಕ ಎರಡು ಉಳಿದಿದ್ರ ಅದನ್ನ ನಾವು ವರ್ಗ ಸಮೀಕರಣ ಅಂತ ಕರಿತೀವಿ. Second one, x square minus two x is equal to minus two into three minus x. ಇದು ಎಡಭಾಗ ಆಲ್ರೆಡಿ ಸಿಂಪ್ಲಿಫೈ ಮಾಡಿದ ರೂಪದಾಗ ಹೋಗೈತಿ. X square minus two x as it is ಬರೆಯೋಣ. ಇದರಿಂದ ಇದು ಗುಣಿಸೋದು. ಮೈನಸ್ ಇಂಟು ಪ್ಲಸ್ ಮೈನಸ್, ಎರಡು ಮೂರಲೆ ಆರು, minus into minus plus, two into x two x. X square ಇಲ್ಲೇ ಇರಲಿ, ಮೈನಸ್ ಟು ಎಕ್ಸ್ ಇಲ್ಲೇ ಇರಲಿ. ಪ್ಲಸ್ ಟು ಎಕ್ಸ್ ಈ ಕಡೆ ತೊಗೊಂಡ್ರೆ minus two x, minus six ಈ ಕಡೆ ಬಂದ್ರೆ ಪ್ಲಸ್ ಸಿಕ್ಸ್. ಏನಾಯ್ತು ಸುಲಭೀಕರಿಸಿದ್ರೆ? Minus two x minus two x ಎರಡು ಸಜಾತಿ ಪದಗಳು. ಎರಡು ಮೈನಸ್ ಮೈನಸ್ ಇದ್ರೆ ಕೂಡಿಸುತ್ರ ಮೈನಸ್ ಹೊರಗಿಸ್ಬೇಕು. ಮೈನಸ್ ನಾಲ್ಕು x plus six is equal to zero. ನೋಡಿ, ಇವಾಗ ಎಕ್ಸ್ ಗರಿಷ್ಠ ಘಾತಾಂಕ ಎರಡು ಐತಿ. ಹಾಗಾಗಿ ಇದು ವರ್ಗ ಸಮೀಕರಣವಾಗಿದೆ. ಅಭ್ಯಾಸ ಫೋರ್ ಪಾಯಿಂಟ್ ಒನ್ದಾಗ ಮುಂದಿನ ಎಲ್ಲ ಸಮಸ್ಯೆನ ಬಿಡಿಸಕ್ಕೆ ಟ್ರೈ ಮಾಡಿ. ಬರಲಿಲ್ಲ ಅಂದ್ರೆ ಮುಂದಿನ ತರಗತಿಯಲ್ಲಿ ತಿಳಿಸೋಣ. ಇದಿಷ್ಟನ್ನು ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ವಿ. ಧನ್ಯವಾದಗಳು.